ಯಪ್ಪ, ಗಾರ್ಡನ್ದಾಗ ಬರೇ ಲವರ್ಸ್ಗಳೇ ಬರ್ತಾರ.
ಓ ಹೌದು, ಮತ್ತೆ ಗಾರ್ಡನ್ದಾಗ ಫುಲ್ ಲವರ್ಸ್ಗಳು ಇರ್ತಾರ ಎಲ್ಲ ಕಡೆ.
ಹ್ಮ್.
ಗಾರ್ಡನ್ ಎದಕ್ಕೆ ಮಾಡಿರ್ತಾರ ಕೇಳಿ ಮಗುಗ.
ಎದಕ್ಕವ?
ನನಗೇನ್ ಗೊತ್ತಲ್ಲ
ಏ ನಿನಗೆ ಗೊತ್ತಿಲ್ಲ ನೀನು?
ಆದ್ರಿ ಅದೆಲ್ಲ ಹುಡುಗರು ಮಾತಾಡ್ಬಾರ್ದ್ರಿ.
ಹಾ,
ನಾವ
ಅವನು ಗೊತ್ತಾಗಲ್ಲ ಅಣ್ಣ. ಅವ್ನು ನಾಳೆ ಮಾಡೇ ಮಾಡ್ತಾನ, ನಾಳೆ ಅವನು ಮಾಡ್ತಾನ.
ಸಣ್ಣ ಹೋದನ್ರಿ ಅವ. ಅವ್ ಮಾಡ್ತಾನಂತ ನೀವ್ ಹೇಳ್ಕೊಡ್ತೀನಲ್ಲ.
ಮತ್ತೆ ಗೊತ್ತ ಅವ್ನು ಎದಕ್ಕೆ ಕರ್ಕೊಂಡ್ ಬಂದಿನ ಗಾರ್ಡನ್ಕ? ನಿಮ್ಮ ಅವ್ಗ ಎಲ್ಲ ಗೊತ್ತಿದ್ದು ಹೆಂಗೆ ಮಾಡ್ತಾನ ನೋಡಲ್ಲಿ.
ಹೌದಾ?
ಹ್ಞೂ ಮತ್ತ
ಹಂಗಾದ್ರೆ ನೀ ಭಾಳ ರಸಿಕದಿಯಪ್ಪ.
ಏ ಕೇಳ್ತ ನೀನು ನಿಮ್ಮ ಅವ್ವ ಸಾವಿರ ಬಿಟ್ಟಿಲ್ ತಗೋ.
ಹ್ಮ್ ಹ್ಮ್.
ನಿನಗ ತಂಗಿ ತಮ್ಮ ಒಟ್ರು ಕೂಡ ಬರ್ತಿದ್ವಿ ನಾವು.
ಹೆಂಗಪ್ಪ ಅದು?
ಕೇಳಿ ಮಗ ಹೇಳ್ತಾನ ನೋಡು.
ಹೆಂಗವ?
ಹೇಳ
ಅದ್ರಿ ಅದ್ರಿ ಏನ್ರಿ
ಅಲ್ಲ, ಇವನು ಗಾರ್ಡನ್ ತೋರ್ಸ್, ನಾನು ಎಲ್ಲಿಗಾರ ಹೋಗ್ತಾರಪ್ಪ. ಏ ನಿಂದ್ರ ಬೇ.
ಅಲ್ಲ, ನಿನಗೆ ಗೊತ್ತಾಗಲ್ಲ ಏನ? ಜಲ್ದಿ ಬಾ ಅಂತ ಬರಲ್ಲ
ಅಲ್ರಿ, ಇದನ್ನೆಲ್ಲ ಹುಡುಗರ ಮುಂದೆ ಹೇಳ್ತಾರ, ಗೊತ್ತಾಗಲ್ಲ ನಿಮ್ಗ?
ಯಾರ ಅವಂಗ?
ಹಾ,
ಏ ಅವ ಕ್ಯಾಟ್ ಅವ್ನ್ ಗೊತ್ತಾಗಲ್ಲ ಅನ್ನೋದೆಲ್ಲ ನಮ್ಗೆ.
ಅಷ್ಟ ಆದ್ರೂ ಇಂಥವೆಲ್ಲ ಅವ್ನ ಮುಂದೆ ಹೇಳ್ಬಾರ್ದ್ರಿ ನೀವ.
ಅವ್ ನಾಳೆ ಕರ್ಕೊಂಬರ್ಲಂದಿ. ನಾನು ನೀನು ಹೆಂಗೆ ಕರ್ಕೊಂಬಂದಿಲ್ಲ ಮದುವೆ ಹಾಕಿದ ಮುಂಚೆ? ಅವನು ಗಾರ್ಡನ್ ಹಂಗೆ ಕರ್ಕೊಂಬರ್ತಾನ ಬಾ.
ಅರಿ ಏನ್ರಿ ನೀವ್ರಿ?
ಯಪ್ಪ, ನಮ್ಮ ಅವ್ವ ಅಪ್ಪನ ಕಾಲ ಸಾಕು ಐತಪ್ಪ ನನಗ. ನಮ್ಮ ಅಪ್ಪಗ ನಮ್ಮ ಅವ್ವ ಶೇಖರ ಆಯ್ತು ಅವ್ನು ಸಂತಾಗ ಮನ್ಯಾಗಾರು ಹಿಂಗೆ ಎಲ್ಲಿ ನೋಡಿದಲ್ಲಿ ಹಿಂಗೆಪ್ಪ. ಇಲ್ಲಿ ಏನೋ ಸಪ್ಳಿ ಕೇಳಕತ್ತೈತ್ಲ.
ಬೇಬಿ, ನಾವು ಫೋನ್ ಮಾಡಿದ್ರು ಯಾಕೆ ರಿಸೀವ್ ಮಾಡಿಲ್ಲ?
ಇಲ್ಲ, ನಾ ಫೋನ್ ಚಾರ್ಜಿಂಗ್ ಹಾಕಿ ಮಕ್ಕೊಂಬಿಟ್ಟಿದ್ದೆ.
ನೀವು ಚಾರ್ಜಿಂಗ್ ಬಟನ್ ಆನರ ಮಾಡಿದ್ರೋ ಇಲ್ಲೋ?
ಇಲ್ಲಿ ಏನೋ ಪಕ್ಕ ಗದ್ಲೆ ನಡ್ದೈತಿ. ಹ್ಞೂ, ನಮ್ಮ ಅಪ್ಪ ಹೇಳಿದ್ದು ಕರೆ. ನೋಡುಮ್ ನಡಿ.
ಬೇಬಿ, ಯಾಕೋ ನಿಂದು ಕಣ್ಣೇ ಕಾಣಲಾಗಲ್ಲ.
ಹೌದಾ? ತಡಿ, ನಾನು ಗ್ಲಾಸ್ ತೆಗಿತೀನಿ.
ಹಾ, ಈಗ ಕಾಣತ್ತಾವ.
ಅಣ್ಣ, ಓ ಅಣ್ಣ, ಏ ಅಣ್ಣ, ಓ ಅಣ್ಣ, ಅಲ್ಲೇ ನೋಡ್ತೇವ ಮರ, ಅಲ್ಲಿಕ್ಕಿದೆ ಇಲ್ಲಿ ಚಂದ ಇದೆ ನೋಡು. ಅಣ್ಣ, ನೀವು ಇಬ್ರು ನೋಡ್ಸ್ಗಳು.
ಏ ಹೋಗಲೇ, ಶಾಲೆ ಹೋಗ್ಬಿಟ್ಲೆ ಮಾಡತ್ತಿ.
ಏ ಅಗಳೇ ನಮ್ಮ ಅಪ್ಪ ಹೇಳ ನೋಡ. ಗ ನಮ್ಮ ಅಪ್ಪ ಮೊದಲು ನಮ್ಮ ಅವನ್ ಕರ್ಕೊಂಡ್ ಬರ್ತಿದ್ದ ಇಲ್ಲಿ.
ಹೋಗಲೇ, ಜಾಡ್ಸೋದಿಲ್ಲ ಒಂದು ಇಲ್ಲಿಂದ.
ಏ ಹಿಂಗ್ಯಾಕ ಕೋಣ ನೀವು ಲವರ್ಸ್ ಅಣ್ಣ?
ಇದು ನಿನ್ನ ಕಿರಿಕಿರಿ ಭಾಳ ಆಗೈತೆ.
ಯಪ್ಪ, ಹ್ಞೂ ಅವ್ನು ಹೋದ್ರಪ್ಪ. ನಮ್ಮ ಅಪ್ಪ ಹುಡುಕಿ ಆಡ್ತೀನಿ ನಡಿ ಅವ್ನು ಹೋಗುಮ್.
ಆ ಹುಡುಗ ಪಟಕ್ಕನ ಬಂದಲ್ಲ, ಅಕಸ್ಮಾತ್ ನೀವೇನ್ರ ಪಪ್ಪಿ ಕೊಡುವಾಗ ಬಂದಿದ್ದ ಅಂದ್ರ?
ಹೌದು ನೋಡ್ಲೆ, ಅಕಸ್ಮಾತ್ ಆ ಜಾಗಕ್ಕೆ ನಿಮ್ಮ ಅಪ್ಪ ಏನು ಮಾಡ್ತಿದ್ದೀನಿ? ಅದಕ್ಕೆ ಸುಮ್ಮ ಬ್ಯಾರೆ ಕಡೆ ಹೋಗಿ ಕರ್ಕೊಂಡು ಬಾ.
ಏ ಬಾ ಬಾ ಹೋಗು.
ಹುಡುಗ ಎಲ್ಲಿ ಹೋದ್ರಿ ಅವ?
ಅವ್ನು ಹೋಲ್ ಬಿಡು, ಸ್ವಲ್ಪ ಅಡ್ಡಾಡ್ಲಿ ಗಾರ್ಡನ್ದಾಗ.
ಇಲ್ಲೇನ್ ಅಡ್ಡಾಡ್ತಾನ್ರಿ ನಾವ್ ಇಲ್ಲೇ. ನೀವು ಎಲ್ಲೆಲ್ಲ ತೋರಿಸ್ತಾನಂತ ಕರ್ಕೊಂಡ್ ಹೋಗ್ತಾರ. ನೀವ್ ಏನ್ರಿಪ್ಪ ಹಿಂಗ? ಹೋಗುನ್ ಬರ್ರಿ.
ಅವ್ನು ಸುಮ್ಮ ಹೇಳಿ ಕರ್ಕೊಂಬಂದೇನ, ತೋರ್ಸುದ್ ನಿನ್ನ ತೋರ್ಸಕ್ ಬಂದೇನ ಇಲ್ಲಿ.
ನನಗ ನಾ ಎಲ್ಲ ನೋಡಿದ್ದೇನ್ರಿ, ಭಾರಿ ಗಿರಿ ಬಿಡ್ರಿ.
ಇದೆಲ್ಲ ಬರೋದಿಲ್ಲ
ಆ ಹುಡುಗ ನೋಡಮ್ ಬರ್ರಿ.
ಯಾರು?
ಯಪ್ಪ, ನೀವಾ?
ಶಂಕ
ಮತ್ತೆ ಯಾರು ನೋಡಿದ್ದೆ?
ನಾ ಆಗಲೇ ಅಲ್ಲಿ ಲವರ್ಸ್ ಕೂತಿರು, ಅವ್ರ ಮಾಡಿದ್ದೆ.
ಎಲ್ಲಿ?
ಯಪ್ಪ, ನೀ ಹೇಳಿದ್ಯಲ್ಲ ಗಾರ್ಡನ್ದಾಗ ಲವರ್ಸ್ ಬರ್ತಾರಂದಿರಲ್ಲ, ಅಲ್ಲಿ ಕೂತಿದ್ರು.
ಹಾ ಹಾ ಹಾ, ಎಲ್ಲಿ?
ಅಲ್ಲಿ ನಾ ಹೋಗಿದ್ದೆ.
ಹಾ, ಅದಾರನಲ್ಲಿ ಅದಾರಲ್ಲಿ ಹೋದ್ರ?
ಆ ಹೋದ್ರು. ಹ್ಮ್
ನೀ ಯಾಕೆ ದುಃಖಿ ಅಂತೂ ನಿನ್ಗೇನಾಗಬೇಕಾಗೈತಿ?
ಅಲ್ಲ, ಯಾರ ಕೂತಿರಂತಲ್ಲಿ ಹೇಳಕತ್ತಿದ್ದವ. ಹೋದ್ರ ಹೋದ್ರ ಕಿರಿಪ್ ಕೆಲ ಬರ್ತಿದ್ ನಾನು.
ಆ ಹೋದ್ರು.
ಏ ಇದನ್ನೆಲ್ಲ ಬಿಡ್ರಿ, ಆ ಲವರ್ಸ್ ತಗೊಂಡ್ ಏನ್ ಮಾಡ್ತೀನಿ? ಆ ಹುಡುಗನ್ ಕರ್ಕೊಂಡ್ ಕುಂದ್ರಿ, ಇಲ್ಲೇ ತಂಪೈತಿ, ನಾ ಹೋಗಿ ತಿನ್ನಕ್ಕೆ ಏನ್ರ ತಂಬರ್ತೇನೆ ಹಂಗ. ಹಾ ನಾ ಜಲ್ದಿ ಬರ್ತೀನಿ.
ಜಲ್ದಿ ಬರ ಫೋನಿ ಹೇಳಿ, ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಬರ್ತಾರೆ, ಜಲ್ದಿ ಬನ್ನಿ. ಹಾ,
ಅಯ್ಯೋ ನನಗೊಂದು ಶ್ರೀರಾಮಚಂದ್ರ, ನಿನ್ ಮೇಲೆ ಯಾರು ಕಣ್ ಬೆಳಕಂಗಿಲ್ಲ.
ಅದಕ್ಕೆ ಜಲ್ದಿ ಬಾ ನೋಡ,
ನನ್ ಮೇಲೆ ಬೀಳ್ತಾರ.
ಹೋಗ್ಬರ್ತೇನೆ, ಕೊಟ್ಟೆ ಬರ್ತೇನೆ.
ಏ ಇಲ್ಲ, ಬಾ ಬಾ.
ಚಂದ ಕುಂಡ್ರು ಸುಮ್ಮ.
ಜಲ್ದಿ ಬಾ. ಏ ಬಲೆ ಕುಂತ ಬೈ.
ಹಾ ಹಾ ರೀ.
ಯಪ್ಪ, ನಮ್ಮ ಅವ್ವ ಆಟ ಚಂದಿದ್ರು, ಮತ್ತೊಂದು ಹುಡುಗಿ ನೋಡಿ ಯಾಕೆ ಜಲ್ ಸುರಿಸ್ತಿ?
ಓ ಹಾ, ಅದ ಅವಾಗನೇ ದಿನ ಅನ್ನ ಸಾರು ಅಂತಿ ಒಂದಿನ ಚಿಕನ್ ಸಾರು ಅಂತಿ, ಒಂದಿನ ಟಮಾಟ ಸಾರು ಅಂತಿ, ಒಂದಿನ ಬ್ಯಾಳಿ ಸಾರು ಅಂತಿ, ಒಂದಿನ ತತ್ತಿ ಸಾರು ಅಂತಿ.
ಇಲ್ಲ,
ಹಂಗೆ ಮಗನ ಇದು.
ಹಿಂಗೇನದು?
ನಾಳೆ ಮದುವೆ ಹಾಕದಲ್ಲ, ನಿನಗೂ ಗೊತ್ತಾಗತ್ ನೋಡು.
ಹ್ಮ್, ಹಂಗಾರೆ ನಂಗೂ ಲಗ್ನ ಮಾಡ್ತೀಯಪ್ಪ?
ಮದುವೆಗೆ ಏನ್ ಮಾಡ್ತಿ?
ಮಾಡ್ತಿಲ್ಲ.
ಅದೇ ಮದುವೆಗೆ ಏನ್ ಮಾಡಪ್ಪ?
ಈಗ ನನ್ನ ಹೆಂಡತಿ ಗಾದಿ ತರ್ತಾರ, ಅದ್ರ ಮ್ಯಾಲ ಜಂಪಿಂಗ್ ಆಡ್ಬೇಕ್ ನಾ.
ಹಾ, ಜಂಪಿಂಗ ಮೊದಲ ನಾವ್ ಹೆಂಗೆ ಜಂಪಿಂಗ್ ಮಾಡ್ತೀನಿ ಅಂತ ನೋಡು.
ಹ್ಮ್,
ಹಾ
ನಾನು ಮಾಡ್ತೀನಿ.
ಆಯ್ತು ಮಾಡಾಕತ್ತು. ಹಾ, ಕೇಸ ఏంಟಿಲೆ?
ಹಾ, ಏನೂ ಇಲ್ಲ, ದಸ್ತಿ ಐತಿ, ದಸ್ತಿ.
ಹಾ, ಕಂಡಕ್ಟರ್ ಸರ, ಒಂದು ಪುಲ್ಲ, ಒಂದು ಹಾಪ, ಒಂದು ಆಧಾರ್ ಕಾರ್ಡ್ ಟಿಕೆಟ್ ಕೊಡ್ರಿ.
ಹ್ಞೂ, ನಿಧಾನ ಬಡ್ಬಡ್ಸ್ತಾನ ನೋಡಪ್ಪ ನಮ್ಮ ಅಪ್ಪ ಅಂದ್ರ ಕೆಟ್ಟ ಮಬ್ಬ ಬರ್ಸಿ ಮಗ. ಅಯ್ಯಪ್ಪೋ, ನಮ್ಮ ಮನೆಗೆ ಗಾದಿ ಕಾದ ಬಂದು ಅವನು ನನ್ನಂತ್ರ ಇನ್ ಮುಂದ್ ದಿನ ವರ್ಕೋ ಸ್ಟಾರ್ಟ್. ಯಪ್ಪ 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 ಯಪ್ಪ,
ಯಪ್ಪ,
ಬೆಳೆಸ್ತೇನೆ ನೋಡು.
ಯಾರಲ್ಲೇ
ಮೊಮ್ಮಗ ಆಟ ಆಡಿಸ್ಬೇಕಂತೆ. ಏನಂತೆ?
ನೀ ಗೊತ್ತಾಗಲ್ಲ ನನಗೆ.
ಏನು ನೀ ಕೆಡುವೆ?
ಇಲ್ಲಿ ಕೆಡೋ ನನ್ನ ತಳಗ ಯಾರು ನಾ ಕೇಳಿನಿ?
ಹ್ಞೂ, ಮತ್ತ
ಕೈ ಹಿಡಿ ಸ್ವಲ್ಪ.
ಎದ್ದೇಳು. ಇಲ್ಲ ಶೋಕಿ ನೋಡಿ ನಿಂದಂದ್ರು ಲುಂಗಿ ಸುದು ಮಾಂದಿನ ಪ್ಯಾಂಟ್ ಹಾಕೊಂಬಂದ್ಯಾರ.
ಅಲ್ಲಿ ನೋಡಲಿ, ಚಲೋ ಪ್ಯಾಂಟ್ ಅದು.
ಇಲ್ಲ ಆಗತ್ ಬಿಡು. ಯಪ್ಪ ಯಪ್ಪ, ನಮ್ಮ ಮನೆಗೆ ಗಾದಿ ಕಾಟ ಬಂದು ಆ ಇನ್ನ ಈ ಇಬ್ರು ಹುಡುಗಿಯರು ಹೋದರು.
ಹಾ ಹಾ, ಎಲ್ಲಿ ಎಲ್ಲಿ ಹುಡುಗಿಯರ? ಎಲ್ಲಿ ಎಲ್ಲಿ ಈ ಕಡೆ?
ಹ್ಮ್, ಈ ಕಡೆ ಯಾಕಡೆ ಮರ ಈ ಕಡೆ.
ಹಾ, ಈ ಕಡೆ.
ಈ ಅಪ್ಪೋ, ನಮ್ಮ ಅಪ್ಪ ಅಂದ್ರೆ ಹುಡುಗಿಯರನ್ನ ಕೆಟ್ಟ ಬರ್ಗೆಟ್ ನಿಂತಾನಪ್ಪ. ನಡಿ, ನಾನು ಹೋಗ್ತೀನಿ. ಅವನು ಈ ಹಡ್ಸಿ ಮಗ ಎಲ್ರಿ ಚಡ್ಡದ ಹೆತ್ಕೊಂಡಿದ್ದೀನಿ.
ಹೋಲ್ ಬಿಳಿಯಪ್ಪ, ಹಂಗಾಡದಾನ ಹೊಡೆದ್ ಗಿಡದಾನ. ಹೋಲ್ ಬಿಡ್ ಸುಮ್ಮೀರ, ಏನ್ರ ಮಾಡ್ಕೊಲಕ್ಕ.
ಹ್ಞೂ, ಚಡ್ಡ ಹರಿದ್ರ ನಂದ್ ಹರಿತೈತಿ, ನಿಮ್ದೇನ್ ಹರಿದಿಲ್ಲಲ್ಲ. ಎದ್ದಾರ ಹಡ್ಸಿ ಮಕ್ಕಳ್ರಿ, ನಾ ಹೊಡಿತೀನಿ ಇವತ್ತ. ಚಡ್ಡ್ಯಾಗ ಎತ್ತೊಂದಾದ್ರ ಹೊಡಿತೀನಿ ಇವತ್ತ.
ಕೇಳ್ತಾ ಈ ಹಡ್ಸಿ ಮಗನಿಗೆ.
ನಿಂದ ಬಾಯಲ್ಲೇ ಬಚ್ಚಲ್ನಿಂದ ಮತ್ ಕೇಳಲಾರ್ದ ಇರ್ತೈತನ.
ಏ ಯಾರಲ್ಲೇ ಹಡ್ಸಿ ಮಕ್ಕಳ್ರಿ, ಇಲ್ಲೇನ್ ಊಟಕ್ಕೆ ಬಂದ್ರನಾ? ಕರೆಕ್ಟ್ ಕಲಿಸ್ತಾನೆ. ಈಗ 10 ಮಂದಿ ಬಂದಿರ್ತಾರ ನಿಮ್ ಮುಂದ ಹೊಡ್ಯಾಕಂತೆ, ನೀ ಅವ್ರಿಗೆ ಬೈದಿರ್ತಿ, ಅವಾಗ ನೀ ಏನ್ ಮಾಡ್ತಿ?
ಕಲ್ತೊಂದು ಹೋಗ್ದು ಬಿಡ್ತೀನಿ.
ಕಲ್ ತೊಂದೋಗಿತಿ. ನೀ ಏನ್ ಮಾಡ್ತೀವ ಹೊಡ್ಯಾಕ ಬಂದಾಗ?
ನಾ ನಮ್ಮ ಅಪ್ಪ ನಮ್ಮ ಅವನ್ ಕರ್ಕೊಂಡ್ ಬರ್ತೇನ್ರಿ.
ಹಾ, ಕರ್ಕೊಂಬಪ್ಪ ನೀ. ನಾ 10 ಮಂದಿ ಬಂದ್ರ ಹೆಂಗಂದೆ, ಹಿಂಗ್ ಮಾಡಿ ಹಿಂಗು ಅದ್ನಂದ್ರ ಹೊಟ್ಟಿಲ್ಲ, ನಾನು ಹೊಟ್ಟಿಲ್ಲ ಹೋಗಿ ಹರೆ ಬೂತಾರತ್ತೆ. ಗೊತ್ತೈತಿ?
ಹೌದ್ರಿ ಸರ?
ಹಿಂಗ್ ಮಾಡ್ಬೇಕ.
ಹಾಂ ರೀ ಸರ್.
ಕರೆಕ್ಟ್ ಕಲಿಸ್ಲೀಗ.
ಹಾಂ, ಕಳ್ಸ್ರಿ ಸರ್.
ಯಾಕ ಯವ್ವ
ಮರ ಯಾಕ ಯವ್ವಲ್ಲತ್ತಲ್ಲ.
ಚೇಂಜ್ ಆಗಿರ್ಬೇಕ್ಲೇ ಅದ ಕರಾಟೆ.
ಯಾಕ I baby singer ಮುಲ್ಮುಲ baby ಯಾಕ ಸೂಪರ್ ಫಿಗರು. 10 ಮಂದಿ ಬಂದಿರ್ತಾರ, ಹಿಂಗ ಮಾಡಿ ಹಿಂಗ ಹೊಡ್ಯಾಕ ಹಿಡಿಬೇಕ. ಹಿಂಗದ ಹಿಂಗ ನಿಂದ್ರಬೇಕ. ಕೇಳ್ತಿಲ್ಲಲ್ರೇ? ಏ ಕೇಳ್ತಿಲ್ಲಲ್ರೇ? ಸತ್ರೇನ್ಲೇ ಹಡ್ಸಿ ಮಕ್ಕಳ್ರಿ? ಹೊಲ ಬಿದ್ದ ಬಿಟ್ಟಾರಲ್ಲ ಇವ್ರ ಹಡ್ಸಿ ಮಕ್ಕಳ. ಇಂತಾರ ಕಲ್ಸಿದ್ರ ನನ್ ರೇಂಜ ಹಾಳಾಕತ್ತೆ. ಹಡ್ಸಿ ಮಕ್ಕಳು ಹೊರತ್ತೆ.
ಎಷ್ಟ್ ನ್ಯಾಚುರಲ್ ಐತ್ಲಾ ಅವು. ಓಡ್ ಬಂದ್ ಸುಸ್ತಾಗೈತಿ, ಎಕ್ಸರ್ಸೈಸ್ ಮಾಡೋಣ ಬರ್ರಿ ಇಲ್ಲೇ.
ಮಸ್ತ್ ಐತಿ.
ಹಾ,
ಯಾಕಡೆ ಆ ಕಡೆ ಎಲ್ಲ ಹೋಗೋಣ, ಇನ್ ಇಲ್ಲೇ ಮಾಡೋಣ.
ನೀ ಆ ಕಡೆ ಹೋಗ್ಕೇನ್ ಮಾಡ್, ನಾ ಇಲ್ಲೇ ಕುಂದಿರ್ತೇನೆ.
ಇಲ್ಲೇ ಬಾ, ಇಲ್ಲೇ ಮಾಡೋಣ ಮೊದ್ಲಿ.
ಹಾ, ನೀ ಅಲ್ಲಿ ಅಲ್ಲಿ ಮಸ್ತ್ ಐತ್ ನೋಡದು.
ಇಲ್ಲಿ ಬಾ, ಇಲ್ಲೇ ನಿಂದಿರ್ಬೇಕ್ಲೋ.
ಇಲ್ಲಿ ತಗೋ, ಇಲ್ಲಿ ಕುಂದಿರ್ತೇನ್ ನಾ.
ನೀ ಅಲ್ಲೇ ಕುಂದ್ರ, ನಾ ಇಲ್ಲೇ ಕುಂದಿರ್ತಾನ.
ಹಾ, ಮಾಡೋಣ ಬಾ.
ಬಾ, ಮಸ್ತ್ ಐತ್ ನೋಡ್ಲಿ ಇದು.
ಇದು ಮಸ್ತ್ ಐತ್ ನೋಡ್ಲೆ ಎಕ್ಸರ್ಸೈಸ್ ಮಾಡಾಕ.
ಇವ ಎಷ್ಟ್ ಚಂದ ಐತ್ಲಿ ಗಾರ್ಡನ್ ಇದು, ಭಾರಿ ಐತಲ್ಲ ಇವ.
ಹೌದು, ಚಂದ ಐತ್ ನೋಡದು, ಮಸ್ತ್ ಐತಿ ಆಟ ಆಡಾಕದು ಚಂದ ಐತಿ, ಜಿಮ್ ಅದು ಮಾಡಾಕದು.
ಇದು ಎಲ್ಲಿ ಜಿಮ್ ಅವ್ವ? ಇದು ನೋಡಿದ್ರೆ ಎಷ್ಟ್ ಎತ್ತಿದ್ರು ಯವ್ವ, ಇದ ಆಡಾಕ ಬರತ್ತಿಲ್ವ ನಂಗ್. ನಾವಲ್ಲೇ
ಸರಿ, ಬ್ಯಾರೆ ಯಾರ ಮಾಡೋ, ನನಗೂ ಬರವಲ್ದಾಗೈತಿ.
ಬ್ಯಾರ್ಯಾರ ಆಡೋಣ ಬಾ.
ಬಾ,
ಇದು ನೋಡಿರಂತ ಮಾಡಂಗ ಆಗತ್ತಿಲ್ಲ ನನಗ.
<laughs> ಇದನ್ನ ಮಾಡೋಣ ಬಾ.
ಬಾ, ಇಲ್ಲೇ ಆಡೋಣಂತ. ಮಸ್ತ್ ಐತ್ಲಾ?
ಮಸ್ತ್ ಐತಿ ನೋಡ್, ಚಂದ ಐತ್ಲಾ?
ಬೀಳ್ಸಿತ್ತವ ಮತ್ತ.
ಇಲ್ಲ ನೋಡೋಣ, ಹಿಡ್ಕೊಳಕ್ ಐತ್ಲ?
ಗಾಳಿ ಎಷ್ಟ್ ಮಸ್ತ್ ಐತಿ.
ಸಂಪ್ ಐತ್ಲಾ?
ಒಬ್ರು ಹೇಳ್ಕೊಡೋರ್ ಇದ್ರು ಭಾರಿ ಆಕಿತ್ ನೋಡ ಇಲ್ಲಿ.
ಹೌದ್ ನೋಡು.
ಮಸ್ತ್ ಆಡ್ತಿದ್ವಿ.
ಹಾ,
ಏನ್ ಪೈ ಗಾರ್ಡನ್ದಾಗ ಒಂದು ಅಂಗಡಿ ಇಲ್ಲ, ಎಷ್ಟು ದೂರ ತರ್ಬೇಕು ಇವನ್ನೆಲ್ಲ. ಪಾಪ ಅಪ್ಪನ ಮಗನು ಭಾಳ ಅನ್ಸ್ತೈತಿ ಕುಂತ್ ಕಾಯಕತ್ತ. ಹೋಗಿ ಕೊಡೋನ್ ತಿನ್ನಾಕ ಹಸ್ತಿರ್ತಾರ.
ಯಪ್ಪ, ಏಯ್, ಈ ಕಡೆ ಹೋಗ್ಯಾರ ಅವರು.
ಓ. ಯಾಕಡೆ?
ಈ ಕಡೆ.
ನಾ ಹೋಗಿ ಬರ್ತೀನಿ.
ಹಾ.
ನೀ ಪಟ್ಟನ ಹೋಗ್ಬಿಡು, ಅಲ್ಲಿ ಕೂತ್ಬಿಡು.
ಎಲ್ಲಿಗೆ?
ಅಲ್ಲಿ ಕಟ್ಟಿ ಕುಂದ್ರು, ನಿಮ್ಮ ಹೋಗಿ ಬರ್ತಾ.
ಎದಕ್ಕ?
ಅಲ್ಲಿ ನಾ ಹೋಗಿ ನೀನು ಬೇಕಾ ಬೇಡ?
ಏನು?
ಇನ್ನೊಬ್ಬೇಕವ್ವ.
ಅವ್ರ ಮುಂದೆ ಹೇಳ, ನಾನು ಬರ್ತೀನಿ.
ನೀ ಬಂದೇ ಮಾಡ್ತಲ್ಲಿ?
ನನಗೊಂದ್ ಸತ್ಯಾಕತಿ, ನನಗೊಂದ್ ಸತ್ಯಾಕತಿ.
ಕಾಲ್ ಮಾಡ್ತಾಳೆ ನಿಮ್ಮ ಅವ್ವ.
ಏ ಇಲ್ಲ ಮರೆ.
ನೀ ಹೋಗ್ಲಿ, ಹೋಗ್ ಹೋಗು.
ಏ ತಡಿಯಪ್ಪ.
ಏ ಹೋಗುಲೇ.
ಏ, ನಾನು ಬರ್ತೀನಿ.
ಬೇಬಿ, ಇಲ್ಲಿ ಭಾಳ ತಂಪೈತ್ ಬೇಬಿ, ಇಲ್ಲೇ ಕುಡುಂಬ. ಬೇಬಿ, ಮದುವೆ ಆದ್ಮೇಲೆ ಏನ್ ಮಾಡ್ಬೇಕಂತದೆ ನೀನು?
ನಾನು ಮದುವೆ ಆದ್ಮೇಲೆ ಮಕ್ಕಳು ಮಾಡ್ಕೊಂಡು ಮಾಡೇನೆ.
ಬರೇ ಇಂಥದ್ದೇ ನಿಂದೆಲ್ಲ, ಬರೇ ಇಂಥವೇ ಇರ್ತಾವ, ಹೋಗೋ ಕಡೆ.
ಏ ಮತ್ತು ನೋಡ್ಲೆ, ಇಲ್ಲಿ ನೋಡ್ಲೆ, ಹಂಗೆ ಮಸ್ಕೆ ಮಾಡಿದೆ, ನಿಂಗೆ ಗೊತ್ತಿತ್ತಲ್ಲ ಯಾವಾಗಲೂ ಮಸ್ಕೆ ಮಾಡ್ತೇನೆ ಅಂತೇಳಿ.
ಯಪ್ಪ.
ಓ.
ಏನ್ ಬಡ ತಿಂಡಿ ಪುಗರ್ ಅದಪ್ಪ?
ಏ ಓದಿಲ್ಲ ಅಣ್ಣ, ಯಾಕೆ?
ನನಗಂತೂ ಸತ್ಯಾಕತಿ.
ಏಯ್, ನಿಮ್ಮ ಅವ್ವರ ಮಗನೇ ಅವ್ರಿಬ್ರು. ಓದಿಲ್ಲ ಅಣ್ಣ.
ನನಗೊಂದು ನಿನಗೊಂದು.
ಏಯ್, ಅಪ್ಪನಿದ್ರೆ ಗುದ್ಲೇನ ಮಾರಿಗೆ.
ನೋಡಲಿ. ಹೋಗ್ಯಾ? ನಾವು ಹೋಗ್ಯಾವ.
ಈಗ ನಾ ಹೇಳ್ದಂಗೆ ಕೇಳ್ಬೇಕೀಗ.
ಹಾ. ಹ್ಞೂ.
ಸೀದಾ ಅಲ್ಲಿ ನಿಮ್ಮ ಅವ್ವ ಬರ್ತಾಳ, ಅಲ್ಲಿ ಹೋಗ್ಬಿಡು ನೀ.
ಹ್ಞೂ. ಅಲ್ಲ.
ಯಾಕೆ?
ಯಾಕ?
ಅಲ್ಲಿ ಹೋಗಿ ನಾ ಹುಡುಗಿರ್ತಕ.
ನಾನು?
ನೀ ಮನೆಗೆ ಹೋಗು, ಅಲ್ಲಿ ಕುಂದ್ರು.
ಇಲ್ಲ, ಈ ಸದ್ ನಾ ದೋಸ್ತ, ನೀನು ದೋಸ್ತ.
ನೀನ್ ಗುದ್ದಿನ ಗಾಡಿ ಹೋಗಿ ಬಿಡ್ತೀನಿ ನೋಡ್ ಮಗನ.
ಏ ಇಲ್ಲ.
ನಾನು ಏನಾಗಬೇಕು?
ಹಾ, ಅಪ್ಪ. ಈ ಅಪ್ಪ ಇಲ್ಲ, ಒದ್ದೆ ನಿನ್ನ.
ಅಪ್ಪರ್ದಂಗೆ ಕೇಳ್ಬೇಕಿಲ್ಲ? ಯಾಕೆ?
ಈ ದೋಸ್ತರು ಇಬ್ರು.
ಏ ದೋಸ್ತ ಹಂಗಾಕಿಲ್ಲ ಅಪ್ಪ ಇಲ್ಲ.
ಏ ಇಲ್ಲ, ಒಟ್ಟ.
ಏ ಮಬ್ ನಿಮ್ ತಲೆಲಿ ಕೆಟ್ಟದ ನಿನಗೆ?
ಇಬ್ರು ಒಂದೊಂದು ಆಕತ್ತಿಲ್ಲ ಒಟ್ಟ.
ಏನು?
ಹುಡುಗಿಯರು.
ಈಟದಿ ಹುಡುಗರ ನಿನಗ?
ಹಾ, ಇಲ್ಲ ಬಾ.
ಅಲ್ಲ, ನಾಲ್ಕು ಮಂದಿ ನೋಡಿದ್ರೆ ಕಾಲ್ ಮಾಡ್ತಾರೆ.
ಅವು ಮುಂದೆ ಹೇಳ್ತೀನಿ.
ಅವನ್ ಮಂದಿ ಏನ್ ಬೇಡಲ್ಲೇ.
ಹಾ, ಈ ದೋಸ್ತ.
ದೋಸ್ತ್ ಬ್ಯಾಡ ಅಪ್ಪಕ್ಕೆ ನಾನು.
ಏ ಬಾರು ಮರೆ.
ಬೇಡ ಬೇಡ, ಹೋಗಿ ನಾ ಮಾಡ್ಕೊಂಡ್ ಬರ್ತಾನೆ.
ಏ ದೋಸ್ತ.
ನಿನಗೆ ಬೇಕು ಬೇಡ? ನಿನಗ ಮೂರು ಮಂದಿ ಹೋದಾರಕ್ಕ ನಿನಗ ಈ ಕಡೆ ಈ ಕಡೆ ಸುಸ್ತ ಉಣಿಸ್ತಾರ, ಬೇಕಾ ಬೇಡ?
ಬೇಡ.
ಹಾ.
ಆಕಿನೇ ಇರ್ಲಿ ನನ್ಗೆ.
ಏನು?
ಬಾ ಹ್ಞೂ ಬಾ.
ಅಪ್ಪನ ಜೊತೆ ಲೈನ್ ಹೊಡ್ಯಕ್ ಬರ್ತೀಯ?
ಏ ದೋಸ್ತ.
ನಾನು ಹೊಡೆದ್ ಕಾಲ್ ಮಾಡ್ತೇನೆ ನಿನಗೆ.
ಹಾ, ನನಗೆ ಕುಡಿತಾರೆ.
ಹಾ, ಓದಿಸ್ತಾವ ನೀ ಮಗ ಹೇಳಿ.
ನೀನು ದೋಸ್ತ.
ನಾ ಹೇಳ್ದಂಗೆ ಕೇಳ, ಸುಮ್ಮನೆ ಬಿಡು.
ಹಾ.
ಈಗ ಇದನ್ನೆಲ್ಲ ನಾವು ಮಾಡಕತ್ತ ಹೇಳ್ಬೇಕು ಅವ್ರಿಗೆ.
ಹ್ಞೂ.
ಹಾ, ಅವ್ರು ಏನಾರ ಬಾ.
ಹಾ, ಬಾ ದೋಸ್ತ.